ಈ ಕನ್ನಡದ ಭುವನೇಶ್ವರಿ ಪ್ರತಿಮೆಯನ್ನ ವಿಧಾನಸೌಧದ ಮುಂದೆ ಮುಂದಿನ ತಿಂಗಳು ಹಾಕುತ್ತೇವೆ. ರೆಡಿಯಾಗಿದೆ, ಎಲ್ಲ ಪ್ರತಿಮೆ ಎಲ್ಲ ರೆಡಿಯಾಗಿದೆ. ಆ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು. ಯಾಕಂದ್ರೆ ಕರ್ನಾಟಕ ಕರ್ನಾಟಕ ಅಂತ ನಾಮಕರಣ ಆಗಿ 50 ವರ್ಷ ಆಯ್ತು, ಈಗ 51ನೇ ವರ್ಷ. ಸೋಮವಾರ ಮಾಡ್ತಾ ಇದ್ದೀವಿ. ತಂಗಡಿಗೆಯವರು ಹೇಳಿದ್ದೀನಿ, ಪ್ರತಿಮೆ ಎಲ್ಲ ನಿಜ ಹೇಳಬೇಕು ಅಂತಂದ್ರೆ ಸಮಾರೋಪ ಸಮಾರಂಭದಲ್ಲಿ ಇದನ್ನ ಅಷ್ಟರೊಳಗಡೆ ಮಾಡಬೇಕಾಗಿತ್ತು, ಆದರೆ ಪ್ರತಿಮೆ ಪೂರ್ಣ ಆಗಿರಲಿಲ್ಲ. ಅದಕ್ಕೋಸ್ಕರ ಭುವನೇಶ್ವರಿ ಪ್ರತಿಮೆಯನ್ನ ನಾವು ಈ ತಿಂಗಳು 27ನೇ ತಾರೀಕು ಅನಾವರಣಗೊಳಿಸ್ತಾ ಇದ್ದೀವಿ. ಸೊ ಕನ್ನಡದ ಕೆಲಸಕ್ಕೆ ನಾವು ಯಾವತ್ತೂ ಕೂಡ ಹಿಂದೆ ಬೀಳಲ್ಲ. ಈಗ ಏನು ಬರಗೂರು ರಾಮಚಂದ್ರಪ್ಪನವರು ಏನು ಹೇಳಿದ್ದಾರೆ, ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಂತ. ಆಮೇಲೆ 2019ರಿಂದ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಮತ್ತು ಸಹಾಯಧನವನ್ನ ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ 2019ನೇ ಸಾಲಿನಿಂದ 2029ನೇ ಸಾಲಿನವರೆಗೆ ಬಾಕಿ ಉಳಿದಿರುವ ಪ್ರಶಸ್ತಿ ಸಹಾಯಧನವನ್ನು ನೀಡಿದ್ದೇವೆ. ಬಾಕಿ ಇರೋ ಪ್ರಶಸ್ತಿಗಳನ್ನು ಕೊಡ್ತೀವಿ. ಇನ್ಮೇಲೆ ಆಯಾ ವರ್ಷನೇ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಬಹಳ ಜನ ಪಾಪ ಕನ್ನಡದ ನಿರ್ಮಾಪಕರು, ಕನ್ನಡ ನಿರ್ದೇಶಕರು, ಕನ್ನಡ ನಟರು ಬಹಳ ಜನ ಕೊನೆಯಲ್ಲಿ ಕಷ್ಟದಲ್ಲಿದ್ದಾರೆ. ಅವ್ರಿಗೂ ಕೂಡ ಸಹಾಯ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಇದೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾನು ಎಲ್ಲ ಕನ್ನಡ ಸಂಘಟನೆಗಳನ್ನ ಮತ್ತೆ ವಾಣಿಜ್ಯ ಮಂಡಳಿಯವರನ್ನ ಕರೆದು ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಇವತ್ತು ಒಂದು ಅಭಿನಂದನಾ ಗ್ರಂಥ ಬಿಡುಗಡೆ, ನಾವು ಓದಿಲ್ಲ, ಅದನ್ನ ಇನ್ನೂ ಕೊಟ್ಟೂ ಇಲ್ಲ ನನಗೆ. ಒಳ್ಳೆ ಬರಹಗಳಿದಾವೆ ಅಂತ ಹೇಳಿದ್ರು, ಓದ್ತೀನಿ ನಾನು. ಯಾಕಂದ್ರೆ ನೀವು ಗೌರವ ಸಂಪಾದಕರವರು ಹಂಪನಾಗರಾಜಪ್ಪನವರು, ಸಂಪಾದಕರು ಯಾರು ಇವರು? ಚಂದ್ರಶೇಖರ್ ರಾಜಪ್ಪ ದಳವಾಯಿ ಬಂದಿದಾರ? ಓ, ಅಲ್ಲೇ ಬಂದಿದಾರ ಅವರು. ಸೊ ಅವರ ಸಂಪಾದಕತ್ವದಲ್ಲಿ ಒಂದು ಅಭಿನಂದನಾ ಗ್ರಂಥ ತಯಾರಾಗಿದೆ. ಒಳ್ಳೆ ಲೇಖನಗಳು ಇರಬೇಕು, ಅದನ್ನು ನಾನು ಓದ್ತೀನಿ. ಓದಿದ ಮೇಲೆ ನನ್ನ ಅಭಿಪ್ರಾಯ, ಓದಕ್ಕೂ ಮುಂಚಿತವಾಗಿ ಅಭಿಪ್ರಾಯ ಹೇಳೋಕ್ಕಾಗಲ್ವಲ್ಲ, ಹೇಳಿದ್ರೆ ಬುರುಡೆ ಬಿಟ್ಟಾಗ ಆಯ್ತದೆ. ಅದರಿಂದ ಓದ್ಬಿಟ್ಟು ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಬಹುಶಃ ಅವರ ಬದುಕಿಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅಂತ ಭಾವಿಸ್ಕೊಂಡಿದ್ದೇನೆ. ನಾನು ಈ ಸಂದರ್ಭದಲ್ಲಿ ಸಾರಾ ಗೋವಿಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು. ಅವರಿಗೆ ಒಳ್ಳೇದಾಗಲಿ, ಅವರ ಕುಟುಂಬ ವರ್ಗದವರಿಗೆ ಒಳ್ಳೇದಾಗಲಿ, ಅವರ ಜೀವನ ಸುಖಮಯ ಆಗಲಿ. ಎಷ್ಟು ವರ್ಷ ಬದುಕ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಏನ್ ಮಾಡ್ತೀವಿ ಈ ಸಮಾಜಕ್ಕೆ ಅನ್ನೋದು ಬಹಳ ಮುಖ್ಯ. ಒಳ್ಳೆ ಸಮಾಜಮುಖಿಯ ಕೆಲಸ ಮಾಡಿದ್ದೀರಿ. ಅದರಿಂದ ನಿಮಗೆ ಮತ್ತೊಮ್ಮೆ ಗೌರವವನ್ನು ಸೂಚಿಸಿ ಅಭಿನಂದನೆಯನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಜೈ ಹಿಂದ್, ಜೈ ಕನ್ನಡ, ಜೈ ಕರ್ನಾಟಕ.